ನಿಮಿತ್ತವಾಗಿ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಈ ಕೇಸರಿ ಬೆಟ್ಟದಲ್ಲಿ ಲೋಕ ಕಲ್ಯಾಣಕ್ಕಾಗಿ, ಮಾನವ ಧರ್ಮದ ಉದ್ಧಾರಕ್ಕಾಗಿ, ಮನುಕುಲದ ಶ್ರೇಯಸ್ಸಿಗಾಗಿ ನಿರಂತರ ನಡೆಯುವಂಥ ತ್ರಿಕಾಲ ಇಷ್ಟಲಿಂಗ ಪೂಜಾ ತಪೋನುಷ್ಠಾನ ಕಾರ್ಯಕ್ರಮ ಇದು. ಪ್ರತಿ ಸೋಮವಾರಕ್ಕೊಮ್ಮೆ ಸಾಮೂಹಿಕವಾಗಿ ಬಹಿರಂಗ ರಾಜೋಪಚಾರ ಇಷ್ಟಲಿಂಗ ಮಹಾಪೂಜೆ ಮಾಡ್ತೀವಿ. ಈ ಮಹಾಪೂಜೆ ಮಾಡುವಂಥ ಉದ್ದೇಶ ಏನಂತಂದರೆ, ಆ ಪೂಜೆ ಕಣ್ಣಾರೆ ನೋಡಿ ನೋಡಿದಂಥ ಪ್ರತಿಯೊಬ್ಬರು ಬದುಕಿನಲ್ಲಿರುವಂಥ ಕೆಟ್ಟ ಶಕ್ತಿಗಳು ದೂರ ಆಗಬೇಕು, ಅವರ ಮನಸ್ಸಿನ ಇಷ್ಟಾರ್ಥಗಳು ಪ್ರಾಪ್ತಿಯಾಗಬೇಕು ಅನ್ನುವಂಥ ಉದ್ದೇಶದಿಂದ, ಎಲ್ಲರ ದುರಿತ ದೋಷಗಳು ದೂರಾಗಿ ಸಕಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಉದ್ದೇಶದಿಂದ, ವಿಶ್ವಶಾಂತಿಗಾಗಿ, ಮಾನವ ಧರ್ಮದ ಏಳಿಗೆಗಾಗಿ ಮಾಡುವಂಥ ಇದೊಂದು ವಿಶೇಷವಾದ ಪೂಜೆ. ನಮ್ಮ ದೇಶದಲ್ಲಿ ಎಲ್ಲಕ್ಕಿಂತಲೂ ವಿಶೇಷವಾಗಿ ನಡೆಯುವಂಥ ಇಷ್ಟಲಿಂಗ ಪೂಜೆ ಎಲ್ಲಿಯಾದರೂ ಇದ್ದರೆ ಅದು ಕೇಸರಿ ಬೆಟ್ಟದಲ್ಲಿ. ಇದು ಸುಮಾರು ಮೂವತ್ತು ವರ್ಷಕ್ಕಿಂತಲೂ ಹೆಚ್ಚು, ಮೂವತ್ತು ಎರಡು ವರ್ಷಗಳಾಯಿತು. ಮೂವತ್ತೆರಡು ವರ್ಷದಿಂದ ನಿರಂತರ ನಡೆದುಕೊಂಡು ಬಂದಿರುವಂಥ ಇಷ್ಟಲಿಂಗ ಮಹಾಪೂಜೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದ ಹಲವಾರು ಭಾಗಗಳಲ್ಲಿಯೂ ಕೂಡ ಆಗಾಗ್ಗೆ ಈ ಪೂಜೆ ಮಧ್ಯದಲ್ಲಿ ನಡೀತಿರ್ತದೆ. ಪರಂತು ಶ್ರಾವಣ ಮಾಸದ ಅನುಷ್ಠಾನ ಮಾತ್ರ ಪ್ರತಿ ವರ್ಷ ನಾವು ಹನ್ನೊಂದನೇ ವರ್ಷ ಈ ಕೇಸರಿ ಬೆಟ್ಟದಲ್ಲಿ, ಇದಕ್ಕಿಂತ ಮುಂಚೆ ಸಲಗರದಲ್ಲಿ ಮಾಡ್ತಿದ್ವಿ. ಈ ಪೂಜೆಯಲ್ಲಿ ಪಾಲ್ಗೊಳ್ಳುವಂಥ ಭಕ್ತಾದಿಗಳಿಗೆ ಅನೇಕ ತಮ್ಮ ಮನಸ್ಸಿನಲ್ಲಿರುವಂಥ ಬಯಕೆಗಳು, ಭಾಳ ದಿವಸದಿಂದ ಆಗದೇ ಇರುವಂಥ ಕೆಲಸಗಳಾಗಲಿ, ಯಾವುದೇ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳೆಲ್ಲವೂ ಭಕ್ತಿಯಿಂದ ಬಂದವರಿಗೆ ಪರಿಹಾರ ಆಗುವಂಥ ಉದಾಹರಣೆಗಳು ಪ್ರತ್ಯಕ್ಷವಾಗಿ ಎಲ್ಲ ಭಕ್ತಾದಿಗಳು ಹೇಳ್ತಾರೆ. ಆಮೇಲೆ ಮತ್ತೊಂದು ವಿಷಯ ಏನಂತಂದರೆ, ಅನೇಕರಿಗೆ ಬಿ ಪಿ, ಶುಗರು ಮೊದಲಾದ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಸಹಜವಾಗಿ ಈ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ನಿವಾರಣೆ ಆಗುವಂಥ ಮತ್ತು ಆದಂಥ ಉದಾಹರಣೆಗಳು ಸಾಕಷ್ಟು ಇಲ್ಲಿವೆ. ನಮ್ಮ ದೇಶದ ಸನಾತನ ವೀರಶೈವ ಧರ್ಮ ಏನದ ಅಲ್ಲ, ಇದನ್ನು ವೀರಶೈವ ಧರ್ಮವನ್ನು ಬೆಳೆಸೋದಕ್ಕೋಸ್ಕರವಾಗಿ, ವೀರಶೈವ ಧರ್ಮ ಅಂದರೆ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರುವಂಥದ್ದಲ್ಲ, ಇದು ಮಾನವ ಕುಲದಲ್ಲಿ ಪ್ರತಿಯೊಬ್ಬ ಯಾವನೇ ಇಷ್ಟಪಟ್ಟಿರುವಂಥವನು ಈ ಧರ್ಮದಲ್ಲಿ ಪಾಲ್ಗೊಂಡು ಇದನ್ನು ಆಚರಣೆ ಮಾಡಿದವನು, ವೀರವಾದ ವ್ರತವನ್ನು ಯಾವನು ಪಾಲನೆ ಮಾಡ್ತಾನೆ ಅವನು ವೀರಶೈವ ಧರ್ಮ ಅಂತ ಅದಕ್ಕೆ ಕರೀತಾರೆ. ಇಲ್ಲಿ ಯಾವುದೇ ಒಂದು ಜಾತಿ ಸೂಚಕವಾಗಿರುವಂಥ ಧರ್ಮ ಅಲ್ಲ ಇದು. ಇಡೀ ಸಮಸ್ತ ಮಾನವ ಕುಲದ ಏಳಿಗೆಗಾಗಿರುವಂಥ ಸನಾತನ ಸಾವಿರಾರು ಮೂರುವರೆ ಸಾವಿರ ವರ್ಷಕ್ಕಿಂತಲೂ ಹಳೆಯ ಇತಿಹಾಸ ಹೊಂದಿದಂಥ ಈ ವೀರಶೈವ ಧರ್ಮದ ಪರಂಪರೆಯಲ್ಲಿ ರಂಭಾಪುರಿ ಪೀಠದ ಶಾಖೆಯ ಮಠವಾಗಿರುವಂಥ ಈ ಕೇಸರಿ ಬೆಟ್ಟದ ತಪೋನಿಧಿ ಸಾಂಬಶಿವಯೋಗಿಗಳು ಮೂವತ್ತಾರು ಸತ್ತವರಿಗೆ ಜೀವಂತ ಪುನರ್ಜನ್ಮ ನೀಡಿದಂಥ ಉದಾಹರಣೆಗಳು ನಮ್ಮ ಇತಿಹಾಸ ಪರಂಪರೆಯಲ್ಲಿ ಇರೋದ್ರ ಜೊತೆಗೆ ಅವ್ರ ಕೈಯಲ್ಲಿ ಪುನರ್ಜನ್ಮ ಪಡೆದಂಥವ್ರು ಇವತ್ತೂ ಕೂಡ ನೋಡಲಿಕ್ಕೆ ನಮಗೆ ಸಿಗ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಏನಂದರೆ, ನಾವು ಈ ಕೇಸರಿ ಬೆಟ್ಟ ಸ್ಥಾಪನೆ ಮಾಡಿ ಹನ್ನೊಂದು ವರ್ಷ ಆಯಿತು. ಈ ಹನ್ನೊಂದು ವರ್ಷದಲ್ಲಿ ಸತ್ತಿರುವಂಥವು ನಾಲ್ಕು ಜೀವಂತ ಆದಂಥ ಉದಾಹರಣೆಗಳು ಅನೇಕ ಜನ ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆದಿದ್ದೇ ಅದು. ಅನೇಕ ಜನ ಇಲ್ಲಿ ಅನೇಕ ಸಮಸ್ಯೆಗಳು ತಗೊಂಡು ಬಂದು ನಕ್ಕೊಂತ ಹೋಗ್ತಿರ್ತಾರೆ. ಪ್ರತಿ ರವಿವಾರಕ್ಕೊಮ್ಮೆ, ಪ್ರತಿನಿತ್ಯ, ಪ್ರತಿ ಅಮಾವಾಸ್ಯೆಗೆ ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಈ ಕೇಸರಿ ಬೆಟ್ಟದಲ್ಲಿ ಒಳ್ಳೆಯದಾಗ್ತದೆ. ಇಲ್ಲಿ ಪ್ರಾಣಿಗಳ ದಾಸೋಹ ಇದೆ, ಆ ಗೋಶಾಲೆ ಇದೆ ಮತ್ತು ಪಕ್ಷಿಗಳಿಗೆ ಅನ್ನ ನೀರು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ತಿಂಗಳು ಇಲ್ಲಿ ಇರ್ತದೆ. ಮತ್ತು ಮನುಷ್ಯರಿಗೆ ರಾತ್ರಿ ಹಗಲು ಭೇದ ಭಾವವಿಲ್ಲದೆ ಯಾವ ಟೈಮ್ನಲ್ಲಿ ಬಂದ್ರೂ ಕೂಡ ಹಸಿದವರಿಗೆ ಇಲ್ಲಿ ನಿರಂತರ ದಾಸೋಹ ನಡೀತಾ ಇದೆ. ಈ ಥರ ಇರೋದ್ರಿಂದ ಅನೇಕ ಭಕ್ತಾದಿಗಳು ಇಲ್ಲಿ ಯಾವಾಗಲೂ ಬರ್ತಾರೆ. ಇಲ್ಲಿ ಎಲ್ಲರಿಗೂ ಒಳ್ಳೆಯದಾಗೋದಕ್ಕೋಸ್ಕರವಾಗಿ ಅನೇಕ ಆಕ್ಸಿಜನ್ ಕೊಡುವಂಥ ಗಿಡಗಳ ಜೊತೆಗೆ ಅನೇಕ ವನೌಷಧಿ ಗಿಡಮೂಲಿಕೆ ಸಸ್ಯಗಳನ್ನು ಕೂಡ ಇಲ್ಲಿ ಭಾಳಷ್ಟು ಇವೆ. ಮತ್ತು ಇಲ್ಲಿ ನಮ್ಮಲ್ಲಿ ನಿಸರ್ಗ ಚಿಕಿತ್ಸಾ ಕೂಡ ಇಲ್ಲಿ ನಡೀತಾ ಇರ್ತದೆ. ಅನೇಕ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಪರಿಹಾರಗಳು, ಒಂದಲ್ಲ ಎರಡಲ್ಲ, ನೂರಾರು ಸಾವಿರಾರು ಸಮಸ್ಯೆಗಳಿಗೂ ಕೂಡ ಇಲ್ಲಿ ಪರಿಹಾರ ಇರ್ತದೆ. ಎಷ್ಟು ಮೊನ್ನೆ ಒಂದು ಉದಾಹರಣೆ ಏನಂತಂದರೆ, ಎರಡು ಕಿಡ್ನಿ ಫೇಲ್ ಆಗಿರುವಂಥ ಒಬ್ಬ ಹೆಣ್ಣು ಹೆಣ್ಮಗಳು, ಜೊತೆಗೆ ಏಯ್ಟಿ ಪರ್ಸೆಂಟ್ ಲಿವರ್ ಡ್ಯಾಮೇಜ್ ಆದಂಥ ಹೆಣ್ಮಗಳು, ಜೊತೆಗೆ ಹಾರ್ಟ್ ಪ್ರಾಬ್ಲಮ್, ಈ ಮೂರು ಪ್ರಾಬ್ಲಮ್ ಇರೋಂಥ ಹೆಣ್ಮಗಳು ಸವಾ ತಿಂಗಳು ಕೋಮಾದಲ್ಲಿ ಇದ್ದು ಡಾಕ್ಟ್ರ್ ಮೊದಲಿನಿಂದನೂ ಉಳಿಯಲ್ಲ ಅಂತ ಹೇಳಿದರು. ಅಂಥವ್ರಿಗೆ ಇಲ್ಲಿ ಬಂದು ತೀರ್ಥ ತೊಗೊಂಡು ಹೋಗಿ ಒಂದು ಗಂಟೆಯೊಳಗೆ ಆ ಯಮ್ಮ ಎದ್ದು ಕುಂತಳು. ಎದ್ದು ಕುಂತು ತಂತಾನೇ ಎದ್ದು ಮಾತಾಡಿ, ಕೋಮಾದಾಗಿರೋಂಥ ಎದ್ದು ಮಾತಾಡಿ ಇವತ್ತು ಮನೆ ಕೆಲಸ ಅವಳೇ ಮಾಡ್ತಾಳೆ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋದರು. ಇಂಥವು ಅನೇಕ ಘಟನೆಗಳು ಇಲ್ಲಿ ನಡೆಯೋದ್ರಿಂದ ಅನೇಕ ಸಾವಿರಾರು ಭಕ್ತಾದಿಗಳು ಇಲ್ಲಿ ಬರ್ತಿರ್ತಾರೆ. ಇದು ಲಿಂಗ ಪೂಜೆ ನಡೆಯುವಂಥದ್ದು ನಮ್ಮ ಧರ್ಮದ ರಾಜೋಪಚಾರ ಪೂಜೆ ಅನ್ನೋದು ಶಿವಭಕ್ತಿಯ ಪ್ರತೀಕ. ಈ ಪೂಜೆಯಲ್ಲಿ ಪಾಲ್ಗೊಳ್ಳ ಪಾಲ್ಗೊಳ್ಳುವುದರಿಂದ ಮನುಷ್ಯನ ಆರೋಗ್ಯ ವೃದ್ಧಿ ಆಗ್ತಾ ಇದೆ ಮತ್ತು ಅನೇಕ ಸರಿ ಶರೀರದ ಸಮಸ್ಯೆಗಳು ದೂರ ಆಗ್ತವೆ ಮತ್ತು ಮನಸ್ಸಿನ ವಾಂಛಿತ ಫಲಗಳು, ಅಂದರೆ ಏನು ಮನುಷ್ಯನಾಗ ಸಂಕಲ್ಪ ಮಾಡ್ಕೊಂಡು ಕೂತಿರ್ತಾರೆ ಅವರೆಲ್ಲ ಸಂಪ ಸಂಕಲ್ಪಗಳು ಪೂರ್ಣ ಆಗ್ತವೆ. ಈ ಶ್ರಾವಣ ಮಾಸದಲ್ಲಿ ದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮ ನಡೀತಿರ್ತದೆ. ಜೊತೆಗೆ ಪ್ರತಿ ಸೋಮವಾರಕ್ಕೊಮ್ಮೆ ದಂಪತಿಗಳು ಬಂದು ಲಿಂಗ ಪೂಜೆ ಕೂಡ್ತಾರೆ, ತೀರ್ಥ ತಗೊಂತಾರೆ, ಪ್ರಸಾದ ತಗೊಂತಾರೆ. ಅನೇಕರು ಇಲ್ಲಿ ದಾಸೋಹ ಮಾಡ್ತಾರೆ. ಜೊತೆಗೆ ಅನೇಕರು ತುಲಾಭಾರ ಸೇವೆನೂ ಕೂಡ ಮಾಡ್ತಿರ್ತಾರೆ. ಪ್ರತಿಯೊಬ್ಬರು ಪಾದ ಪೂಜೆ ಮಾಡ್ತಾರೆ. ಆ ಮಾಡುವಂಥ ದಂಪತಿಗಳಿಗೆ ಈ ಕೇಸರಿ ಬೆಟ್ಟದ ನಮ್ಮ ಅನುಷ್ಠಾನ ಸಮಿತಿ ವತಿಯಿಂದ ಅವರಿಗೆ ಹೊಸ ವಸ್ತ್ರಗಳು, ಸೀರೆಯ ಹೆಣ್ಮಗಳಿಗೆ ಸೀರೆ ಮತ್ತು ಗಂಡುಮಗನಿಗೆ ಪಂಜಿ ಮತ್ತು ಮ್ಯಾಲೆ ಒಂದು ಶಾಲು, ಇವು ಹೊಸ ಬಟ್ಟೆಗಳು ಹಾಕ್ಕೊಂಡೇ ಪೂಜೆ ಕೂಡ್ತಾರೆ.
ಹಳೆ ಬಟ್ಟೆಗಳೆಲ್ಲವನ್ನು ಕಳೆದು ಅದರಲ್ಲಿಂದ ಅವರಿಗೆ ಒಂದು ರೀತಿಯಿಂದ ಖುಷಿ ಸಿಗ್ತದೆ. ಜೊತೆಗೆ ಅವ್ರ ಮನಸ್ಸಿನಲ್ಲಿರುವಂಥ ಭಾವನೆಗಳು ಬಟ್ಟೆ ಹೆಂಗೆ ಕಳೀತಾರಲ್ಲ ಅದರ ಮೂಲಕವಾಗಿ ಹಳೆ ಭಾವನೆಗಳೆಲ್ಲ ದೂರಾಗಿ ಅವರಲ್ಲಿ ಹೊಸ ಒಂದು ಉತ್ಸಾಹ ಮೂಡ್ತದೆ ಮನಸ್ಸಿನಲ್ಲಿ. ನಮ್ಮ ಬದುಕಿನಲ್ಲಿ ಇಂಥ ಪೂಜೆ ಇದೇ ಮೊದಲು ನೋಡಿದ್ವಿ ಅನ್ನುವಷ್ಟು ಖುಷಿಯಿಂದ ಎಲ್ಲರೂ ಇರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ಭಕ್ತಾದಿಗಳು ಸಂತೋಷದಿಂದ ಆರಾಮವಾಗಿರ್ತಾರೆ. ಈ ಕೇಸರಿ ಬೆಟ್ಟಕ್ಕೆ ಬಂದಂಥವ್ರಿಗೆ ಇಲ್ಲಿ ಎಲ್ಲ ರೀತಿಯಿಂದನೂ ಸಕಲ ಐಶ್ವ ಸವಲತ್ತುಗಳು ಎಲ್ಲ ರೀತಿಯ ಇಲ್ಲಿ ಇರ್ತಾ ಇದೆ ಭಕ್ತಾದಿಗಳಿಗೆ. ಅನೇಕರು ಅನೇಕ ರೀತಿಯಿಂದ ಬಂದು ಅನೇಕ ಥರದ ಸೇವೆಗಳನ್ನು ನಿರಂತರ ಮಾಡ್ತಿರ್ತಾರೆ. ಹಗಲು ರಾತ್ರಿ ಯಾವಾಗ ಬಂದ್ರೂ ಇಲ್ಲಿ ಭಕ್ತರಿರ್ತಾರೆ. ಅವರೆಲ್ಲರಿಗೂ ಸಾಂಬ ಶಿವಯೋಗಿಗಳ ಆಶೀರ್ವಾದದ. ನಾವು ಕೂಡ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಿರ್ತೀವಿ. ಬರೇ ಯಾವುದೇ ಒಂದು ಜಾತಿಗೆಲ್ಲ, ಸಮಸ್ತ ಮಾನವ ಕುಲಕ್ಕೇ ಒಳ್ಳೇದಾಗಬೇಕು. ಇವತ್ತು ನಮ್ಮ ದೇಶದ ಯುವ ಪೀಳಿಗೆಗಳು ಒಳ್ಳೆಯ ಸುಧಾರಿಸಿ ಸುಧಾರಿಸ್ಬೇಕು, ಸಂಸ್ಕೃತವಂತರಾಗಬೇಕು. ನಮ್ಮ ದೇಶದಲ್ಲಿ ಅನೇಕ ಜನ ವಿದ್ಯಾವಂತರು ಹೆಚ್ಚಾಗಿ ಸಂಸ್ಕೃತಿ ಕಳ್ಕೊಳಕತ್ಯಾರ, ಸಂಸ್ಕೃತಿಯಿಂದ ಬಡವರಾಗ್ಲಕತ್ಯಾರ. ಸಂಸ್ಕೃತಿಯಿಂದ ಬಡವಾಗೋದ್ರಿಂದ ಏನಾಗ್ಲಕತ್ತದ ಅಂತಂದರೆ ಇವರ ಆರೋಗ್ಯ ಕುಂಠಿತ ಆಗ್ಲಕತ್ತೆ. ಇತ್ತೀಚೆಗೆ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಅನೇಕರು ಪ್ರಾಣ ಕಳ್ಕೊಳ್ಳಿಕ್ಕೆ ಕಾರಣ ಏನು ಅಂತ ನಮ್ಮ ದೇಶದ ಇವತ್ತು ವಿಜ್ಞಾನಿಗಳಾಗಲಿ, ಸಾಮಾಜಿಕ ಪ್ರಜ್ಞಾವಂತರಾಗಲಿ, ತಜ್ಞರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಅದಕ್ಕೆ ನಾವು ಒಂದೇ ಮಾತು ಹೇಳ್ತೀವಿ, ಎಲ್ಲರೂ ದಿನಾಲೂ ಲಿಂಗ ಪೂಜೆ ಮತ್ತು ಪಂಚಾಕ್ಷರಿ ಮಂತ್ರ ಜಪವನ್ನು ಮಾಡಬೇಕು. ಆ ಜಪ ಮಾಡೋದ್ರಿಂದ ಅವರಲ್ಲಿರುವಂಥ ಅನೇಕ ಸಮಸ್ಯೆಗಳು ದೂರ ಆಗ್ತವೆ. ಅದ್ರ ಜೊತೆಗೆ ಯಾವುದು ನಮ್ಮದು ಆಹಾರ, ಆಹಾರದ್ದು ಒಂದು ಸಮಸ್ಯೆ, ಆಹಾರದಲ್ಲಿ ಒಳ್ಳೆಯ ರೀತಿಯಿಂದ ಆಹಾರ ಇಲ್ಲಾರದ ಸಲುವಾಗಿಯೂ ಸಮಸ್ಯೆಗಳು ಭಾಳಷ್ಟಿವೆ. ಒಳ್ಳೆಯ ಆಹಾರದಷ್ಟೇ ಅಲ್ಲ, ಆಹಾರದ ಸಮಸ್ಯೆದ ಜೊತೆಗೆ ನೀರಿನ ಸಮಸ್ಯೆದ ಜೊತೆಗೆ ಆಕ್ಸಿಜನ್ ಸಮಸ್ಯೆನೂ ಕೂಡ ಇದೆ. ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಎಲ್ಲಕ್ಕಿಂತಲೂ ದೊಡ್ಡ ಸಮಸ್ಯೆ ಏನಂತಂದರೆ ನಮ್ಮ ಶರೀರ ಸಂಪೂರ್ಣ ನಿಯಂತ್ರಣ ಮಾಡುವಂಥದ್ದು ಏನು ಅಂತಂದರೆ ನಮ್ಮ ಹೊಟ್ಟೆಯಲ್ಲ, ನಮ್ಮ ನೆತ್ತಿ, ನಮ್ಮ ತಲೆಯಲ್ಲಿರುವಂಥ ಮೆದುಳು ಕೆಲಸ ಮಾಡ್ತಾ ಇದೆ ನಮ್ಮ ದೇಹವನ್ನು ನಿಯಂತ್ರಣ ಮಾಡೋದು. ಮೆದುಳಿಗೆ ಜನ ಏನೂ ಕೊಡ್ತಾ ಇಲ್ಲ, ಹೊಟ್ಟೆಗೆ ಏನು ಬೇಕು ಅದು ಕೊಡ್ತಾ ಇದ್ದಾರೆ. ಇವತ್ತು ನಾಲಿಗೆ ರುಚಿ ನೋಡ್ತಾರೆ, ಮೆದುಳಿಗೆ ಏನು ಬೇಕು ಅದು ಕೊಡಬೇಕಾಗಿತ್ತಂದರೆ ಮೆದುಳಿಗೆ ಅನ್ನ, ನೀರು, ಪಾನಿಪುರಿ ಮತ್ತೊಂದು ಇನ್ನೊಂದು ಬೇಕಾಗಲ್ಲ. ಮೆದುಳಿಗೆ ಬೇಕಾಗಿರೋದು ಏನಂದರೆ ಶಾಂತಿ. ಆ ಶಾಂತಿ ಯಾವುದೇ ಮಾರ್ಕೆಟ್ನಲ್ಲಿ ಸಿಗಲ್ಲ, ಯಾರ ಬಳಿ ಹೋದ್ರೂ ಸಿಗಲ್ಲ. ನಿಜವಾಗ್ಲೂ ಮನುಷ್ಯಗೆ ಶಾಂತಿ ಸಿಗಬೇಕಾಗಿತ್ತು ಅಂತಂದರೆ ದೇವರ ಸಾನ್ನಿಧ್ಯದಲ್ಲಿ ಗುರುಗಳ ಮಾರ್ಗದರ್ಶನದಲ್ಲಿ ಸಿಗ್ತಾ ಇದೆ. ಅದಕ್ಕೋಸ್ಕರವಾಗಿ ಲಂಡನ್ದಿಂದ ವಿಶ್ವಶೇಖರ ಚಂದ್ರಶೇಖರ ಅಂತ ತಿಳ್ಕೊಂಡು ಸೈಂಟಿಸ್ಟ್ ಇದ್ದಾರೆ. ಅವರು ವಿ ಪಂಚಸೂತ್ರ ಅಕಾಡೆಮಿ ಲಂಡನ್ದಲ್ಲಿದೆ, ಭಾರತದಲ್ಲಿಯೂ ಕೂಡ ಇದೆ. ಆ ಸೈಂಟಿಸ್ಟರು ನಾಳೆ ಮೂರನೇ ಸೋಮವಾರ ದಿವಸ ಇಲ್ಲಿ ಬರ್ತಾರೆ. ಅವ್ರನ್ನೂ ಕೂಡ ಕೆಲವು ಪ್ರತ್ಯಕ್ಷ ಕೇಸರಿ ಬೆಟ್ಟದಲ್ಲಿ ನಡೆಯುವಂಥ ಘಟನೆಗಳನ್ನು ಅವ್ರನ್ನೂ ಕೂಡ ನೋಡಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಪ್ರತಿ ವರ್ಷ ಪ್ರೀತಿಯಿಂದ ಅವ್ರನ್ನೂ ಕೂಡ ಎಲ್ಲ ಭಕ್ತರ ರೀತಿಯೊಳಗೆ ಅವ್ರನ್ನೂ ಬರ್ತಾರೆ. ಅವ್ರ ಜೊತೆಗೆ ಅನೇಕ ಜನ ಭಕ್ತರು ಬರ್ತಿರ್ತಾರೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡುವಂಥ ಈ ಕೇಸರಿ ಬೆಟ್ಟದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರಿಗೂ ಸಾಂಬ ಶಿವಯೋಗಿಗಳು ಸದ್ಬುದ್ಧಿ ಸನ್ಮಂಗಲ ಕೊಡಲಿ ಅಂಥೇಳಿ ನಮ್ಮ ಸಂದೇಶಕ್ಕೆ ವಿರಾಮ ಕೊಡ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಒಂದು ಪಂಚಾಚಾರ್ಯರ ವೇದಘೋಷದಂತೆ ಪ್ರತಿ ವರ್ಷ ಕೂಡ ಈ ಒಂದು ಕೇಸರಿ ಬೆಟ್ಟದಲ್ಲಿ ಮಹಾಪೂಜೆ ಕಾರ್ಯಕ್ರಮ ಜರುಗ್ತಾ ಇದೆ. ಪ್ರತಿ ಶ್ರಾವಣ ಸೋಮವಾರ ದಿವಸ ಈ ಕಾರ್ಯಕ್ರಮ ಜರುಗ್ತದೆ. ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ದ್ವಿತೀಯ ಸಾಂಬ ಶಿವಾಚಾರ್ಯರ ಅವರು ಒಂದು ಪೂಜೆ, ಅವರೇ ಸ್ವತಃ ಒಂದು ಕೈಲಾಸದಲ್ಲಿ ಪರಮಾತ್ಮನೇ ಕೂತು ಪೂಜೆ ಮಾಡ್ಕೋಕತ್ತಾನೇನೋ ಅನ್ನುವಂಥ ರೀತಿಯಲ್ಲಿ ನೋಡಿದವ್ರಿಗೆ ಆ ಆ ಒಂದು ಭಾವನೆ ಬರ್ತದೆ. ಅದೇ ರೀತಿ ಇವತ್ತು ಏನಪ್ಪ ಅಂತಂದ್ರೆ ಮೊದ ಮೊದಲನೇ ಸಾಂಬ ಶಿವಾಚಾರ್ಯರು ಇವತ್ತು ಲಿಂಗೈಕ್ಯ ಆಗಿ ಅರವತ್ತು ವರ್ಷಕ್ಕೆ ನಾನು ಪುನರ್ ಹುಟ್ಟಿ ಬರ್ತೀನಿ, ನಾನೇ ಈ ಮುಂದಿನ ಪೀ ಮಠಕ್ಕೆ ಪೀಠಾಧಿಪತಿಯಾಗಿ ಬರ್ತೀನಿ ಅಂಥೇಳಿ ಹೇಳಿ ಅವರು ದೇಹತ್ಯಾಗ ಮಾಡಿದರು. ಅದೇ ರೀತಿ ಮುಂದೆ ಐ ಅರವತ್ತನೇ ವರ್ಷಕ್ಕೆ ಇವರು ಬಂದು ಪೀಠಾಲಂಕಾರ ಮಾಡಿದ್ರು. ಅರವತ್ತು ವರ್ಷ ತನಕ ಮಠದಾಗ ಯಾರೂ ಇರಲಿಲ್ಲ. ಅದಕ್ಕೆ ಅವರೇ ಇವರು ಇವರೇ ಮೊದಲಿನ ಮ ದ್ವಿತೀಯ ಮೊದಲನೇ ಸಾಂಬ ಶಿವಾಚಾರ್ಯರು ಇವರೇ, ಅವರೇ ದ್ವಿತೀಯ ಸಾಂಬ ಶಿವಾಚಾರ್ಯರಾಗಿ ಇವತ್ತು ನಮಗೆಲ್ಲ ದರ್ಶನ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಕೂಡ ಒಂದು ಮನಃಶಾಂತಿ, ಒಂದು ಒಂದು ಆತ್ಮಸ್ಥೈರ್ಯ, ಒಂದು ಅವರು ಬೇಡದಂಥ ಇಷ್ಟಾರ್ಥಗಳು ಪೂರ್ಣ ಆಗುವಂಥ ಒಂದು ಸಂಕಲ್ಪ ಮಾಡ್ಕೊಂಡು ಬಂದಂಥವ್ರಿಗೆ ಪೂರ್ಣ ಆದಂಥ ಉದಾಹರಣೆಗಳು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ನಿತ್ಯ ದಾಸೋಹ, ಮ ಪ್ರತಿದಿನ ಉಚಿತವಾಗಿ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ, ಮತ್ತಿತರ ಇನ್ನಿತರ ಇನ್ನಿತರ ಗೋಗಳನ್ನು ಸಾಕುವಂಥ ರೀತಿ ಯಾವುದೇ ಒಂದು ಇದು ಇರಲಾರ್ದೆ ನೂರಾರು ಗೋಗಳನ್ನು ಇವರು ತಮ್ಮ ಸಂಸ್ಥೆ ವತಿಯಿಂದ
ಈಗ ಸ್ಪೆಷಲಿ ಶ್ರಾವಣದಲ್ಲಿ ಸೋಮವಾರ ಏನು ನಡೀತದೆ ಸ್ಪೆಷಲ್?
ಈ ಮಹಾಪೂಜೆ ಕಾರ್ಯಕ್ರಮ ನಡೀತದೆ. ಈಗ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟಾಗಿ ಮೂರುವರೆ ನಾಲ್ಕು ಗಂಟೆ ತನಕ ಮಹಾಪೂಜೆ ಕಾರ್ಯಕ್ರಮ ನಡೀತದೆ. ಈ ಭಾಗದಾಗ ಯಾರೂ ಆ ಆ ಥರ ಪೂಜೆ ಮಾಡಲ್ಲ. ವಿಶೇಷವಾದಂಥ ಮಹಾಪೂಜೆ ಕಾರ್ಯಕ್ರಮ ನಡೀತದೆ.
ಏನು ದಂಪತಿಗಳು ಪಾಲ್ಗೊಳ್ತಾರೆ?
ದಂಪತಿಗಳು ಪಾಲ್ಗೊಳ್ತಾರೆ. ಅದ್ರಾಗ ನೂರಾರು ಜನ ದಂಪತಿಗಳು ಪಾಲ್ಗೊಳ್ತಾರೆ, ಸಾವಿರಾರು ಜನ ಭಕ್ತರು ಪಾಲ್ ಪಾಲ್ಗೊಳ್ತಾರೆ. ಅದೇ ರೀತಿ ನಡುವಿನ ಸೋಮವಾರ ನಿಟ್ಟೂರಿನಿಂದ ಸುಮಾ ಸಾವಿರಾರು ಜನ ಪಾದಯಾತ್ರೆ ಮುಖಾಂತರ ರವಿವಾರ ದಿವಸ ಗಂಜ ಇವರು ಯಾರು ಲಾಹೋಟಿ ಕಲ್ಯಾಣ ಮಂಟಪದಲ್ಲಿ ರಾತ್ರಿ ಮುಕ್ಕಾಂ ಮಾಡಿ ರಾಹು ಲಾಹೋಟಿ ಕಲ್ಯಾಣ ಮಂಟಪ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಏಳು ಗಂಟೆ ತನಕ ಪಾದಯಾತ್ರೆ ಮುಖಾಂತರ ಗುಲ್ಬರ್ಗ ನಗರದ ಪಾದಯಾತ್ರೆ ಮುಖಾಂತರ ಇಲ್ಲಿಗೆ ಬಂದು ರಾತ್ರಿ ಮುಕ್ಕಾಂ ಮಾಡಿ ಬೆಳಗ್ಗೆ ಪಾದ ಪೂಜೆ ಪಾದ ಪೂಜೆ ಅಪ್ಪಾಜಿ ಪಾದ ಪೂಜೆ ಪೂಜೆ ತುಲಾಭಾರ ಇವೆಲ್ಲ ಮಹಾ ಪೂಜಾ ಕಾರ್ಯಕ್ರಮ, ಮಹಾಲಿಂಗ ಪೂಜೆ ಕಾರ್ಯಕ್ರಮ ನೋಡಿಕೊಂಡು ಆಶೀರ್ವಾದ ಪಡೆದು ಮತ್ತು ಅವ್ರು ಹಿಂತಿರ್ತಾರೆ. ಅವತ್ತಿನ ದಿವಸ ಸಾವಿರಾರು ಜನ ನಿಟ್ಟೂರದಿಂದ ನಡ್ಕೋತ ಇಲ್ಲಿ ತನಕ ಬರ್ತಾರೆ. ಅದೊಂದು ವಿಶೇಷವಾದಂಥದ್ದು ಒಂದು ಇದು.
ಈ ಹೊಸ ದಂಪತಿಗಳು ಪಾಲ್ಗೊಳ್ಬೇಕಾದ್ರೆ ಏನಾದ್ರು ನೋಂದಣಿ ಅದು ಮಾಡ್ಬೇಕಂದ್ರೆ ಡೈರೆಕ್ಟ್ ಬರ್ಬೋದು, ಅವ್ರು ಏನು ತರಬೇಕು?
ಇಲ್ಲ, ಅವರು ಪೂಜಾ ಸಾಮಾನುಗಳು ಎಲ್ಲ ಇಲ್ಲಿ ಇವರು ಕೊಡ್ತಾರೆ. ಅವರು ಕನಿಷ್ಠ ಅವ್ರದ್ದು ಏನದ, ಅವ್ರದ್ದು ಪೂಜಾ ಸಾಮಾನ್ದು ಏನದ ಚಾರ್ಜ್ ಕಮಿ ಇದ್ರವರು ದೇವ ಕಮಿಟಿಯವರು ಮಠದ ಒಂದು ಇದ್ರವರು ಒಂದು ಇದು ತೋತಾರೆ. ಅದ್ರ ಪ್ರಕಾರ ಅವ್ರಿಗೆ ಹೊಸ ಸೀರೆ ಆಗಿರಲಿ, ಹೊಸ ಪಂಚೆ, ಹೊಸ ಇದು ಶಲ್ಯ ಮತ್ತು ಕೆಲವೊಂದು ಪೂಜಾ ಸಾಮಾನುಗಳು ಏನದ ಅವರೆಲ್ಲ ಕೊಡ್ತಾರೆ. ಸಾಮೂಹಿಕವಾಗಿ ಪಾ ಪಾದ ಪೂಜೆ ನಡೀತದೆ. ಅದಕ್ಕಿದ್ರೆ ವಿಶೇಷವಾದಂಥದ್ದು ಏನಪ್ಪ ಅಂತಂದ್ರೆ, ಸುಮಾರು ಒಂದು ಒಂದು ಸೋಮವಾರ ದಿವಸ ಎರಡುನೂರು ಮುನ್ನೂರು ದಂಪತಿಗಳು ಕೂತು ಪೂಜೆ ಕುಂಡಿರ್ತಾರಂತ ಅನ್ನೋದು ವಿಶೇಷ.
ತಮ್ಮ ಹೆಸರು?
ನನ್ನ ಹೆಸರು ಶರಣಗೌಡ ಪಾಟೀಲ್ ಅಂತ ಹೇಳಿ ಸರ್.
ಏನಿದ್ರು ಮಠ
ನಾನು ಸಾಂಬಸೇನಾ, ಇನ್ನೊಂದು ಸಾಂಬಸೇನಾ ಅಂತೇಳಿ ಅಪ್ಪವ್ರ ಒಂದು ಸಂಘಟನೆ ಹುಟ್ಟಾಕ್ಯಾರ. ಯಾವಾಗ ಸಾಂಬಸೇನಾ ಸಂಘಟನೆ ಹುಟ್ಟಾಕ್ಯಾರ, ಎಲ್ಲ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಈಗ ಜಿಲ್ಲೆಯೊಳಗೆ, ಈಗ ರಾಜ್ಯ ಒಳಗೆ ಸಂಘಟನೆ ಈಗ ನಡೀತಾ ಇದೆ. ಇದೊಂದು ಧಾರ್ಮಿಕ ಮತ್ತು ರೈತಾಪಿ ವರ್ಗದವರಿಗೆ ಮತ್ತು ಇನ್ನು ದಲಿತರಿಗೆ, ದೀನರಿಗೆ, ಹಿಂದುಳಿದವ್ರಿಗೆ ಎಲ್ಲರಿಗೂ ಕೂಡ ಅನ್ವಯವಾಗುವಂಥ ಒಂದು ಸಂಘಟನೆ. ಇಲ್ಲಿ ಯಾವುದೇ ರೀತಿ ಕಮರ್ಷಿಯಲ್ ಸಂಘಟನೆ ಅಲ್ಲ ಇದು. ಏನೇ ಗರೀಬರಿಗೆ ಏನೇ ಆಗಲಿ ಧಾರ್ಮಿಕ ಪ್ರಚಾರ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮತ್ತು ಇನ್ನಿತರ ಎಲ್ಲ ಈಗ ಏನೇ ಒಂದು ಯಾ ಯಾವ್ದಾರು ಯಾ ಯಾರಿಗಾದ್ರೂ ಒಂದು ಸಮಯಕ್ಕೆ ಒಂದು ಏನಾದರೂ ಸಹಾಯ ಬೇಕಾಗಿತ್ತಂದ್ರೆ ನಮ್ಮ ಸಂಘಟನೆ ಕಡೆದಿಂದ ಅವರಿಗೆಲ್ಲ ಸಹಾಯ ಸಹಕಾರ ಮಾಡ್ತೇವೆ.
ಏನು ಧಾರ್ಮಿಕ ಪ್ರಚಾರಕ್ಕಾಗಿ ಉಟ್ಕೊಂಡು ಅಂತದ
ಅದೇ ರೀತಿ ಇವತ್ತು ಕಡಿ ಕಡೆಗೆ ಸಮಾಜದಾಗ ಎಲ್ಲಕ್ಕಿಂತಲೂ ಕಡಿ ವ್ಯಕ್ತಿ ಕೂಡ ನ್ಯಾಯ ಸಿಗ್ಬೇಕಂದ್ರೆ ನಾವು ಆ ಸಂಘಟನೆ ಮುಖಾಂತರ ಹೋರಾಡಿ ಅವ್ರಿಗೆ ನ್ಯಾಯ ಇಸ್ಕೊಡ್ತೇವೆ. ಇದೊಂದು ಅಪ್ಪಾಜಿಯವರು ಒಂದು ಕನಸಿನ ಕೂಸಾಗಿತ್ತು. ಇವತ್ತು ದೊಡ್ಡ ಪ್ರಮಾಣದಾಗ ಸಂಘಟನೆ ನಡೀತಾ ಇದೆ. ಇವತ್ತು ಜಿ ಆರ್ ನಗರ ಅಂಥೇಳಿ ಇಲ್ಲಿ ನಮ್ಮ ಏರಿಯಾ ಮತ್ತಿದರ ಸಲಗರ ಮತ್ತಿದರ ಕರಹರಿ ಅಂತ ಇಲ್ಲಿ ಜೇವರ್ಗಿ ತಾಲೂಕಾದಾಗ ಹೆಣ್ಮಕ್ಳೇ ಸಾಂಬಸೇನ ಕಡೆದಿಂದ ಹೆಣ್ಮಕ್ಳು ಪ್ರತಿದಿನ ಐವತ್ತು ಜನ ಒಂದೊಂದು ಸಂಘಟನೆಯೊಳಗೆ ಪಾಲ್ಗೊಂಡು ಸಾಯಂಕಾಲ ಪ್ರತಿ ಸೋಮವಾರ ಸಾಯಂಕಾಲ ಆರು ಗಂಟೆಗೆ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ದಿವಸ ಒಂದೊಂದು ಗಂಟೆ ಒಂದೊಂದು ಗಂಟೆ ಪಂಚಾಕ್ಷರಿ ಮಹಾಮಂತ್ರ ಜಪ ಮಾಡಿ ಮರುದಿವ್ಸ ಮತ್ತೊಂದು ದಿವಸ ನೆಕ್ಸ್ಟ್ ಮತ್ತೊಂದು ಸೋಮವಾರ ಮತ್ತೊಬ್ಬರ ಮನ್ಯಾಗ ಈ ಟೈಪ್ ನಿರಂತರವಾದಂಥ ಒಂದು ಧ್ಯಾನ ಮಾಡುವಂಥ ವ್ಯವಸ್ಥೆ ಈ ಒಂದು ಸಾಂಬಸೇನೆ ಕಡೆದಿಂದ ಅಪ್ಪಾಜಿಯವ್ರ ಭಕ್ತ ವೃಂದ ನಡೆಸ್ಕೋತ ಬಂದು ಬರ್ತಾ ಇದೆ.
ಪಂಚಾಕ್ಷರಿ ಮಾಮ ಬೇರೆ.
ಇದೊಂದು ವಿಶೇಷವಾದಂಥದ್ದು ಹೇಳ್ಬೋದು ಅಷ್ಟೆ.